ನೀನು ಅಂದರೆ ಪ್ರಾಣ ಮಗನೇ ಆಗುತ್ತೆ ಇವತ್ತು ನಾನು ಬೇರೆ ಏನು ಹಂಚ್ಕೊಳ್ಳಲ್ಲ ಭಾಳ ಮುಖ್ಯವಾದ ದಿನ ನೀವು ಅದನ್ನ ಜನರಲ್ಲಿ ಕಲ್ ಇವತ್ತಿನ ದಿನ ಸ್ಫೂರ್ತಿ ದಿನಾಚರಣೆ ಅಂತ ಯಾಕೆ ಮಾಡಬೇಕು ಏನು ಅಪ್ಪಿಗೆ ಕೀರ್ತಿ ಕೊಡೋಕ್ಕೆ ಇಲ್ಲ ಅವ್ರಿಗೆ ಹೆಸರು ಕೊಡೋಕ್ಕೆ ಬೇಡ ಅವ್ರಿಗೆ ಕೀರ್ತಿ ಹೆಸರು ಎಷ್ಟು ಬೇಕು ಎಲ್ಲ ಅವರು ಸಂಪಾದನೆ ಮಾಡಿ ಹೋಗಿದ್ದಾರೆ ಸ್ಫೂರ್ತಿ ದಿನಾಚರಣೆ ಯಾಕೆ ಅಂತ ಒಂದು ಚಿಕ್ಕದಾಗಿ ಒಂದು ನಿಮಗೊಂದು ಉದಾಹರಣೆ ಹೇಳ್ತೀನಿ ಅಂತೇಳಿ ನಾವು ಇಡೀ ಕುಟುಂಬ ಅಭಿಮಾನಿಗಳ ಹತ್ರ ಜನಕ್ಕೆ ಒಂದು ಬೇಡಿಕೆ ಇಡ್ತೀವಿ ಏನಂದರೆ ಇವತ್ತಿನ ದಿನ ಅವನ ಉದ್ಯೋಗಕ್ಕೆ ನೀವು ಕಟ್ಟಡಿಗೆ ರೂನರ್ ಹಾಕ್ತೀರ ಲೈಟ್ಗಳು ಹಾಕ್ತೀರ ಆರ್ಕೆಸ್ಟ್ರಾ ಅರೇಂಜ್ ಮಾಡ್ತೀರಾ ಪಟಾಕಿ ಹೊಡಿತೀರ ಗುಡ್ ಚೆಲ್ತೀರ ಮಾಡಿ ನಿಮ್ಮ ಪ್ರೀತಿಗೆ ಮಾಡಿ ಅದರ ಹತ್ತಿರ ಒಂದು ಭಾಗ ಎತ್ತಿದ್ವಿ ನಿಮ್ಮ ಸುತ್ತಮುತ್ತ ಇರೋ ಒಂದು ಆಶ್ರಮಗಳಿಗೆ ಹೋಗಿ ಅಲ್ಲಿ ಮಕ್ಕಳಿಗೆ ಕೇಕೇ ನೋಡಿರಲ್ಲ ಒಂದು ಮೂರು ಕೇಕ್ ತಗೊಂಡು ಕಟ್ ಮಾಡಿ ಅವ್ರಿಗೆ ಕೊಡಿ ಫ್ರೀಯಾಗಿ ಒಂದು ಪೆನ್ಸಿಲ್ ಬಾಕ್ಸ್ಗಳು ಟಿಫನ್ ಬಾಕ್ಸ್ಗಳು ಒಂದು ಕೊಡಿ ಎಷ್ಟು ಸಂತೋಷ ಪಡ್ತಾರೆ ನೋಡಿ ಅಲ್ಲೇ ಅಪ್ಪು ಕಾಣ್ತಾರೆ ನಿಮ್ಮ ನಿಮ್ಮ ಮನೆ ಮಕ್ಕಳು ಕರ್ಕೊಂಡು ಅವ್ರಿಗೆ ಗೊತ್ತಾಗುತ್ತೆ ಕೊಡ್ತಾ ಬಂದರೆ ಹೀಗೆ ಆಚರಿಸ್ಬೇಕು ಒಂದು ಹತ್ತೈದು ವರ್ಷ ಆಗಲಿ ನೋಡಿ ಈ ದಿನ ಬಂದರೆ ಜನ ಇಲ್ಲ ಮಕ್ಕಳುಗಳು ಅಯ್ಯೋ ಇವತ್ತು ಅಪ್ಪು ಬರ್ಡೇ ಬರ್ತಿದೆ ಕಣ್ಣು ನಮ್ಗೆ ಏನಾದ್ರು ಸಿಗುತ್ತೆ ಅಂತ ಖುಷಿ ಪಟ್ಟರು ಆ ಖುಷಿಯಲ್ಲಿ ಅಪ್ಪನ ಹುಡುಕಿ ಸಿಗುತ್ತೆ ಅದಕ್ಕೆ ಇದ್ರ ಕೆಲಸ ಪ್ರತಿಯೊಬ್ಬರು ನಾಳೆ ಈ ದಿನಕ್ಕೋಸ್ಕರ ಕಾಯ್ತಾ ಇರ್ತಾರೆ ಜನಗಳು ಮಕ್ಕಳಿಲ್ಲ ಏನು ನಮ್ಗೆ ಏನಾರು ಬರ್ಬೇಕು ಆಶ್ರಮದ ಮಕ್ಕಳು ಅನೇಕಾಶ್ರಮ ಮಕ್ಕಳು ಇವತ್ತು ಕ್ಲಿಕ್ ಬರ್ತೇವೆ ನಮಗೆ ಸ್ವೀಟ್ ಬರುತ್ತೆ ಕೇಕ್ ಬರುತ್ತೆ ನಮಗೆ ಪೆನ್ಸಿಲ್ ಕೊಡ್ತಾರೆ ಅಂತ ಖುಷಿಯಾಗಿರ್ತಾರೆ ಆ ಖುಷಿಯಲ್ಲಿ ಅಪ್ಪು ಸಿಗ್ತಾನೆ ಅದು ನಿಮ್ಮಿಂದ ಆಗಬೇಕು ನನಗೆ ನಿಮ್ಮ ಕಡೆಯಿಂದ ಆಗಬೇಕು ನಿಮ್ಮ ಮನೆ ಕರ್ಕೊಂಡು ಕರ್ಕೊಂಡೋಗಿ ಮಾಡಿ ಆ ಮಕ್ಕಳು ಗೊತ್ತಾಗುತ್ತೆ ಬೆಳೀತಾ ಬೆಳೀತಾ ನಾವು ಕೊಡಬೇಕು ಅಂತ ಜನಗಳಲ್ಲಿ ಒಂದು ಒಳ್ಳೆ ಭಾವನೆ ಹುಟ್ಟುತ್ತೆ ಸೇವೆ ಮಾಡಬೇಕು ಇನ್ನೊಬ್ಬರು ಅಂತ ದಯವಿಟ್ಟು ಇದನ್ನ ಆಚರಿಸ್ಬೇಕು ಈ ಥರ ಆಚರಿಸಿ ನಿಮ್ಮ ಕೂತಿ ಏನು ಬೇಕಾದ್ರೂ ಮಾಡಿ ಹತ್ತಿರ ಒಂದು ಭಾಗ ಮಾಡಿ ಖುಷಿ ಪಡ್ತೀನಿ ನಾನು ಅದಕ್ಕೋಸ್ಕರ ಈ ಸ್ಫೂರ್ತಿ ದಿನಾಚರಣೆ ಅಂತ ಸುಮ್ಮನೆ ಪುನೀತ್ ಅವ್ರಿಗೆ ಹೆಸರು ಕೊಡೋಕ್ಕಲ್ಲ ಅವ್ರ ಹೆಸರು ಅವ್ರು ಚೆನ್ನಾಗಿ ಸಂಪಾದನೆ ಮಾಡಿ ಇನ್ನು ಮೂರು ಜನ್ಮ ಇದ್ದರೂ ಹಾಗೇ ಇರುತ್ತೆ ಅವ್ರ ಹೆಸರು ಬಟ್ ನೀವೆಲ್ಲ ಅವರನ್ನು ನೋಡಬೇಕಂದ್ರೆ ಈ ರೀತಿ ನೋಡಬೇಕಂತ ನನ್ನ ಒಂದು ಎಲ್ಲಾದರೂ ಇಲ್ಲಾದರೂ ಬಿರಿಯಾನಿ ಮಕ್ಕಳಿಗೆ ಸ್ವೀಟ್ ಯಾವುದೋ ಒಂದು ಎರಡು ಮಕ್ಕಳಿಗೆ ಒಂದು ವಿದ್ಯೆ ವಿದ್ಯೆ ತಾನೇ ಮಾಡಿ ಫ್ರೀಯಾಗಿ ಓದಿಸಿ ಅದಕ್ಕೆ ನಮ್ಮದು ಕ್ಲಾಸ್ಮೂಲ್ ಅಕಾಡೆಮಿ ಯಾರಿಗಾದ್ರೂ ಇಬ್ಬರಿಗೆ ನಾವು ಏ ಸರ್ಸಿ ಮಾಡಿಸಿಕೆ ಪ್ರಯತ್ನ ಪಡ್ತೀವಿ ಇದು ಅಪ್ಪುಗೆ ಕೂಡ ಗೌರವ ನೋಡ್ತೀವಿ ಈ ಥರ ಸಂಜೀವ್ರೆ ಮಾತ್ರ ಅವ್ರಿಗೆ ಪ್ರೀತಿ ಸಿಗುತ್ತೆ ಅವ್ರಿಗೆ ಗೌರವ ಸಿಗುತ್ತೆ ಅವ್ರು ನಿಮಗೆ ಕಾಣ್ತಾರೆ ದಯವಿಟ್ಟು ಕೆಲಸ ಮಾಡಿ ನಿಮ್ಮ ಜೊತೆ ನಾನು ಇದ್ದೀನಿ ಅದಕ್ಕೆ ನಾನು ಅಪ್ಪು ಅವೆಲ್ಲ ಅಪ್ಪು ಅವರು ಅವೆರದು ಅಪ್ಪು ಅಪ್ಪು ಅವ್ರನ್ನ ಊರ್ತಿಲ್ಲ ಬಿತ್ತಿದ್ದೀನಿ ನೂರಾರು ಅಪ್ಪುಗಳು ಬರ್ತಾರೆ அவருக்குனே வந்தேன் சாப்பிடும அபிமானி கே கலா மாத்த ஆசை அதுக்கே அபிமானி தேவ் அப்படின்னு நம்ம தேவ் பிரீத்தவங்களுக்கு ஏன் கொடுத்த ஏன்னு மேடப்பா ஜீ நீழ ஜீ குட் ஜொட்ட எாக்கோட அப்ப எது நீ அது நோட் வந்திருக்கு ஒவ்வொரு மனுஷன் நோட் ஒவ்வொரு மனுஷ கையே செப்பாழை பாயியில் வசித்தவங்க ನೀರು ಇಂಥ ಒಂದು ದೃಶ್ಯ ಎಷ್ಟು ಪುಣ್ಯ ಮಾಡಿದ್ವಿ ನಾವು ನಿಮಗೆ ನಾವು ಏನು ಕೊಡೋದು ಸರ್ ಏನು ಮಾಡೋಕೆ ಸರ್ ಅದಕ್ಕೋಸ್ಕರ ದಿನಾಚರಣೆ ಚೆನ್ನಾಗಿ ಆಚರಿಸಿ ಈ ಕ್ಷಣದಿಂದ ಆಚರಿಸಿ ನಿಮಗೆಲ್ಲರಿಗೂ ಒಳ್ಳೇದಾಗಿ ಪ್ರಮುಖವಾದ ವಿಚಾರ ಏನಪ್ಪ ಅಂತಂದರೆ ಅಪ್ಪಾಜಿ ಅವರ ಸ್ಮಾರಕ ಇನಾಗ್ರೇಷನ್ಗೆ ರಜನಿಕಾಂತ್ ಅವ್ರು ಬಂದಿದ್ರು ಚಿರಂಜೀವಿ ಅವರು ಬಂದಿದ್ರು ನಾವೆಲ್ಲ ಅದಕ್ಕೆ ಸಾಕ್ಷಿಯಾಗಿದ್ವಿ ಸುಮಾರು ಒಂದು ದಶಕದ ಹಿಂದೆ ಅವತ್ತು ರಜನಿಕಾಂತ್ ಅವರು ಒಂದು ಮಾತು ಹೇಳಿದರು ಭಾಷಣದಲ್ಲಿ ಇದು ಮುಂದೊಂದು ದಿನ ಪವಾಡ ಸ್ಥಳ ಆಗುತ್ತೆ ಅಂತ ಕೇಳ್ತಾರೆ ಅಕ್ಷರಶಃ ಇವತ್ತು ಅದು ಪವಾಡ ಸ್ಥಳ ಆಗಿದೆ ಸಾಕಷ್ಟು ಜನ ಇಲ್ಲಿ ಅಭಿಮಾನಿಗಳು ಬಂದು ಮದುವೆಗಳಾಗ್ತಾರೆ ಮಕ್ಕಳಿಗೆ ಹೆಸರಿಡ ಕೀಲಿಕ್ಕೆ ಬರ್ತಾರೆ ಏನೇ ಕಷ್ಟಗಳಿದ್ರು ಬಂದು ಇಲ್ಲಿ ನಮನ ಸಲ್ಲಿಸಿ ಆ ಕಷ್ಟಗಳನ್ನ ಹೇಳ್ಕೊತಾರೆ ಅಕ್ಷರಶಃ ಇದು ಪವಾಡ ಸ್ಥಳ ಆಗಿದೆ ಇದ್ರ ಬಗ್ಗೆ ಏನು ಹೇಳ್ತೀರಾ ಅಪ್ಪಾಜಿ ಅಪ್ಪಾಜಿ ಅವರು ದೇವರು ಮಾಡಿದ್ದು ಯಾರಪ್ಪಾಜಿ ಅಪ್ಪಾಜಿ ನೀವೇ ಮಾಡಿದ್ರು ಅವರು ಒಂದು ಬಂದರು ಅವ್ರನ್ನ ರಾಜ್ಕುಮಾರ್ ಮಾಡಿದ್ರು ಕೊನೆಗೆ ಅವ್ರನ್ನ ದೇವ್ರ ಥರ ಕಳಿಸ್ಕೊಡ್ಬೇಕು ಅವರು ನಿಮ್ಮನ್ನ ದೇವ್ರು ಅಂದರು ನೀವೇ ಅವ್ರನ್ನ ದೇವ್ರು ಮಾಡಿರೋದು ಆ ಸ್ಥಳ ಏನೇ ಪವಾಡ ಅದು ಅದು ನಿಮಗೆ ಸಲ್ಲುತ್ತೆ ಅಪ್ಪಾಜಿ ಅವ್ರಿಗೆ ಅಲ್ಲ ನಿಮಗೆ ಸಲ ನಿಮಗೆ ಸೇರುತ್ತೆ ಈಗ ಯುವ ಕನ್ನಡ ದೊಡ್ಡ ಮನೆಯಿಂದ ಮತ್ತೊಬ್ಬ ಉದಯೋನ್ಮುಖ ನಟ ಚಿತ್ರರಂಗಕ್ಕೆ ಕೊಡುಗೆಯಾಗಿ ನೀಡ್ತಾ ಇದ್ದೀರ ನೀವು ಅಪ್ಪು ಅವರ ನೆರಳಾಗಿ ನಾವೆಲ್ಲ ನೋಡ್ತಾ ಇದ್ದೀವಿ ಯುವ ಇಲ್ಲಿವರೆಗೂ ರಿಲೀಸ್ ಆಗಿರ್ತಕ್ಕಂಥ ಸ್ಯಾಂಪಲ್ಸ್ನ ನೋಡಿದಾಗ ನಮಗೆಲ್ಲ ಒಂದು ಕಡೆ ಅಪ್ಪು ಇಲ್ಲ ಅನ್ನೋ ಕೊರಗನ್ನ ಯುವ ನೀಗಿಸ್ತಿದ್ದಾರೆ ಅಂತಕ್ಕಂಥದ್ದು ಎಲ್ಲರ ಆಶಯ ಆಗಿದೆ ಏನು ಹೇಳ್ತಿದ್ದಾರೆ ನಿಮ್ಮ ಪ್ರೀತಿ ಅಪ್ಪಾಜಿ ಅಪ್ಪು ಅವ್ರ ಜಾಗ ನೀವು ಒಂದಿನದಲ್ಲಿ ಕೊಟ್ಟಿಲ್ಲ ನಲವತ್ತೈದು ಅರವತ್ತಾರು ಅರವತ್ತಾರು ವರ್ಷದಲ್ಲಿ ನಲವತ್ತೈದು ವರ್ಷ ಒಂದು ಸಿನಿಮಾ ನಂಗೆ ಬಿಡಿದಿದೆ ಆಮೇಲೆ ನೀವು ಕೊಟ್ಟಿದ್ದೀರ ಆ ಜಾಗ ಯಾರು ತಗೊಳಕ ನಮ್ಗೆ ನಮಗೆ ನಾವು ಜಾಗ ಮಾಡ್ಕೋಬೇಕು ಆಟ ಸೀರೆ ನನ್ನ ತಮ್ಮನ ಜಾಗ ಯಾರು ತೊಗೊಳ್ಕಾರು ನನ್ನ ಒಂದು ಸಾವಿರ ರಾಘವೇಂದ್ರ ಕುಮಾರ್ ಬಂದು ಆ ಜಾಗ ತಗೊಳಕ್ಕಾಗಲ್ಲ ನನ್ನ ಮಗ ಯುವರಾಜ್ ಕುಮಾರು ಇವಾಗ ಬೀಜ ಬಿತ್ತಿದ್ದೀವಿ ನಾವು ಕೆಳಗಡೆ ನಮ್ಮ ತಂದೆ ನಮ್ಮ ತಾಯಿ ನನ್ನ ತಮ್ಮ ಬೇರು ಕಟ್ತಾ ಇದ್ದಾರೆ ನಾಳೆ ಅದು ಮೊಳಕೆ ಬಂದ ಮೇಲೆ ನೀವೆಲ್ಲರೂ ಸೇರಿ ಬಿಸಿಲಾಗಿ ನೀರಾಗಿ ನಿಂತ್ಕೊಂಡು ಅವ್ರನ್ನ ಬೆಳೆಸಿ ಒಂದು ಆಲದ ಮರ ಮಾಡಿ ಅದ್ರ ಕೆಳಗಡೆ ನಾವೆಲ್ಲರೂ ನಿಂತ್ಕೊಳ್ಳಿ ಅಸ್ಕೊಂಬರ್ಗೆ ಸ್ವಲ್ಪವಾಗಿ ಆ ಜಾಗ ಸಿಗೋಲ್ಲಪ್ಪ ಜಿ ಅವನು ಶ್ರಮ ಹೊಡಿಬೇಕು ಶ್ರಮ ಜೀವಿ ಆಗಬೇಕು ಕಷ್ಟಪಡಬೇಕು ನಿಮ್ಗೆ ಪ್ರೀತಿ ಸಂಪಾದನೆ ಮಾಡಬೇಕು ಆದರೆ ಎಷ್ಟೇ ಮೇಲೆ ಬಂದರೂ ಅವ್ರ ತಾತನ ಸರಳತೆ ಅವ್ರು ಚಿಕ್ಕಪ್ಪನ ಸರಳತೆ ಬಿಡಬಾರ್ದು ತಗ್ಗಿ ಬಗ್ಗೆ ನಡಿಬೇಕು ಈ ಗುಣ ಅವನು ಬೆಳೆಸ್ಕೊಂಡ್ರೆ ನೀವೆಲ್ಲ ಅವನ್ನೇ ಕರ್ಕೊಂಡು ಮಾಡ್ತೀವಿ ನನಗೆ ಆ ನಂಬಿಕೆ ಇದೆ ರೀಸೆಂಟಾಗಿ ಅಪ್ಪುಗೆ ಸಾಂಗು ಲಾಂಚ್ ಆಯಿತು ಇವಾಗ ತುಂಬಾ ಅದರಲ್ಲಿ ಅಪ್ಪ ಇದ್ರು ಚಿಕ್ಕಪ್ಪ ದೊಡ್ಡಪ್ಪ ಇದ್ರು ಅಪ್ಪನೂ ಇದ್ರು ಸೊ ಹಂಗಾಗಿ ಆ ಸಾಂಗ್ ನಿಮ್ಗೆ ಇಷ್ಟ ಆಯ್ತು ಅಪ್ಪಾಜಿ ಬೈಕ್ಸ್ ಹೋಗಿದ್ರ ಎಲ್ಲೂ ಪಾತ್ರ ಹಾಕಿಲ್ಲ ಗುರು ಕುಮಾರ್ ಕುಮಾರ್ ತಂದೆ ಮಾತ್ರ ಯಾರು ಹಾಕಿ ಯಾಕಂದ್ರೆ ಅದು ಆ ಹಾಡು ಅವ್ರಿಗಲ್ಲ ನಿಮ್ಮ ತಂದೆ ನೀವು ನಿಮಗೆ ಸೌಂಡ್ ಆ ಜಾಗದಲ್ಲಿ ನಿಮ್ ಇಟ್ಕೊಳ್ಳಿ ನೀವು ಗುರು ಆ ಜಾಗದಲ್ಲಿ ಯೋಚನೆ ಮಾಡಿ ನೀವು ಹೋಗಿದಿನ ನಿಮ್ಮ ತಂದೆ ಜೊತೆ ಕಡೆಗೆ ನಾಲ್ಕೈದು ಫೋಟೋ ತೊಗೊಂಡು ಇದನ್ನು ಆ ಸಾಂಗ್ನ ಹಾಕಿ ಮಾಡಿ ನಿಮ್ಮ ತಂದೆಗೆ ಗೌರವ ಸಲ್ಲಿಸಿ ನೋಡಿ ಅವ್ರ ಕಣ್ಣಲ್ಲಿ ನೀರು ನೋಡಿ ಅವ್ರನ್ನ ತಪ್ಪುಗಳು ಆಗಲಿ ಅಂತ ಈ ಬೆಳವಣಿಗೆ ಈ ಸಾಂಗ್ ಮಾಡಿದ್ದು ಬೇರೆ ಏನು ಉದ್ದೇಶ ನಿಮ್ಮ ಆರೋಗ್ಯ ಹೇಗಿದೆ ದಿನ ನಾನು ಅಭಿಮಾನಿಗಳ ಜೊತೆ ನಡ್ಕೊಂಡು ಹೋಗ್ತಾ ಇದ್ದೀನಿ ಅಷ್ಟೇ ಇಷ್ಟು ಮಟ್ಟಿಗೆ ಇದೆಯಲ್ಲ ಅಷ್ಟೇ ಸಾಕು ಇವತ್ತು ಬೆಳಗ್ಗೆ ಮ್ಯಾರಥಾನ್ ಕೂಡ ಮಾಡಿದ್ರು ನಮ್ಮ ಅಪ್ಪು ಅಂತ ಹೆಸರಲ್ಲಿ ಭಾಗಿಯಾಗಿದ್ರು ಇಲ್ಲ ಪಜ್ಜಿ ನಾನು ಒಂದು ದಿನ ಸರಿಯಾಗಿ ನಾನು ನಡಿಬೇಕು ಪಜ್ಜಲ್ಲಿ ಹೋಗ್ತೀನಿ ಬಂದಿದ್ದೆ ಒಂದು ದಿನ ಚೆನ್ನಾಗಿ ನಾನು ನಡಿಬೇಕು ಅಂತ ಆಸೆ ದೀಪು ಅಂತ ನಮ್ಮ ರಿಲೇಷನ್ ನಮ್ಮ ಅಕ್ಕನ ಮಗಳಾಗಬೇಕು ಆಕೆ ಮಾಡ್ತಾ ಇದ್ದಾರೆ ಇನ್ಸ್ಪಿರೇಷನ್ ಅವ್ರಿ ಪುನೀತ್ ರಾಜ್ಕುಮಾರ್ ಪವರ್ ಅವ್ರು ಎಕ್ಸಸೈಸ್ ಮಾಡ್ತಾರೆ ಬಾಡಿ ಚೆನ್ನಾಗಿ ಚೆನ್ನಾಗಿಟ್ಕೊಂಡು ಓಡೋದಂದ್ರೆ ಭಾಳ ಇಷ್ಟ ಅವರು ಅದಕ್ಕೋಸ್ಕರ ಇದನ್ನು ಮಾಡ್ತಾಯಿದ್ರು ಜನಗಳಿಗೆ ಒಂದು ಆರೋಗ್ಯದ ಬಗ್ಗೆ ಒಂದು ಮಾಹಿತಿ ನೀಡಿಸೋಕ್ಕೋಸ್ಕರ ಮಾಡ್ತಾ ಇದ್ದಾರೆ ನೀವು ಹೇಳಿ ಅದಕ್ಕೆ ಸಹಕಾರ ಕನ್ನಡ ಕಲಾಭಿಮಾನಿ ನಾನು ಇವತ್ತು ಒಂದೇ ದಿನ ಒಂದೇ ಹೇಳ್ತಾ ನಾನು ಅಪ್ಪು ಸ್ಫೂರ್ತಿ ದಿನಾಚರಣೆನ ನಾನು ಆಚರಿಸಿ ಅಪ್ಪುಗೆ ಪ್ರೀತಿಯಾಗಂಥ ವಿಷಯನ ಆಚರಿಸಿ ಇಲ್ಲಾಂದರೆ ಇದನ್ನು ಹೆಸರು ನಾವು ಗೌರ್ಮೆಂಟ್ಗೆ ನಾನು ಇದು ನಿಮ್ಮ ದಿನ ನಿಮ್ಮ ಹುಟ್ಟಿದಬ್ಬ ಅಪ್ಪ ಅವ್ರ ಹುಟ್ಟಿದಬ್ಬ ಅಲ್ಲ ನಿಮ್ಮ ಹುಟ್ಟಿದಬ್ಬ ಅವರಲ್ಲಿ ನಿಮ್ಮನ್ನು ನೋಡ್ತಾರೆ ನಿಮ್ಮಲ್ಲಿ ಅವರು ನೋಡ್ತಾರೆ ಸರಿ ಆಚರಿಸಿ ನಿಮ್ಮಿಂದ ಕೈಲಾದ ಜನರಲ್ಲಿ ಏನಾದರೂ ಮಾಡಿ ಅಪ್ಪ ಅವರು ಬಂದಿದ್ದೆ ಅದಕ್ಕೆ ಅವರು ಸಿನಿಮಾ ಮಾಡೋಕ್ಕೆಲ್ಲ ಬರಲಿಲ್ಲ ಅವರು ಅದು ಒಂದು ನಿಮಿಷದ ಕನೆಕ್ಟ್ ಆಗೋಕ್ಕೆ ಬಂದಿದ್ರು ಏನೋ ಮಾಡ್ಬಿಟ್ಟು ಹೋಗಬೇಕು ಅಂತ ಒಂದು ಮೂರು ವರ್ಷ ಮಾಡಿದ್ರು ಪಾಪ ಅವ್ರಿಗೆ ಅಷ್ಟು ಆಯ್ತು ಸಾಲಿಲ್ಲ ಇನ್ನು ಯಾರು ಮಾಡಬೇಕಂದ್ರೆ ನಾವು ನೀವೆಲ್ಲ ಸೇರಿ ಪೂರೈಸಬೇಕು इथे अपघात स्फूर्ती दिनाचरणला अभिमानी स्फूर्ती दिनाचरण